ಕೊಡಲೇಬೇಕು, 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 ಕೊಡಲೇಬೇಕು. ಹಗರಣದಲ್ಲಿ ಭಾಗಿಯಾಗಿರುವ ಸಿದ್ದರಾಮಯ್ಯಗೆ.
ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ನೈತಿಕತೆ ಇಲ್ಲದ ರಾಜಕಾರಣಿ ಸಿದ್ದರಾಮಯ್ಯಗೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಅಂಡ ಸಿದ್ದರಾಮಯ್ಯಗೆ, ಸಂವಿಧಾನಕ್ಕೆ ಅಗೌರವ ತೋರುತ್ತಿರುವ ಸಿದ್ದರಾಮಯ್ಯಗೆ, ಸಂವಿಧಾನವನ್ನು ಮೊಟಕುಗೊಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಗೌರವಾನ್ವಿತ ಮುಖಂಡರೇ, ಎಲ್ಲ ಪದಾಧಿಕಾರಿ ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಮೂಡಾದ ಹಗರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ ಅಂತೇಳಿ 3 ಜನ RTI ಕಾರ್ಯಕರ್ತರು ರಾಜ್ಯಪಾಲರಿಗೆ ಅನುಮತಿ ಕೊಡಬೇಕು ಅಂತನ್ನುವಂಥದ್ರ ಬಗ್ಗೆ ಮನವಿ ಕೊಟ್ಟಾಗ ರಾಜ್ಯಪಾಲರು ಕೂಲಂಕುಷವಾಗಿ ಅದನ್ನು ಚರ್ಚೆ ಮಾಡಿ
ಸರಿ, ಸ್ವಲ್ಪ ಸೈಡ್ ಸರ್.
ತನಿಖೆ ಆಗಬೇಕಂತ ಹೇಳಿ ಆದೇಶ ಮಾಡಿದಾಗ ಅದು ತಪ್ಪು ಅಂತ ಹೇಳಿ ಹೈಕೋರ್ಟ್ ಹೋದ. ಹೈಕೋರ್ಟ್ ಹೋದಂತ ಸಂದರ್ಭದಲ್ಲಿ ಹೈಕೋರ್ಟ್ ಎಲ್ಲವೂ ವಿಚಾರಣೆ ಮಾಡಿ 197 ಪುಟಗಳ ತಮ್ಮ ತೀರ್ಪನ್ನು ಕೊಟ್ಟಾರ. ತೀರ್ಪು ಕೊಟ್ಟ ಮೇಲೆ ಕೂಡ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಒಂದು ಏನು ತೀರ್ಪು ಅದ, ಅದು ಸರಿ ಅದ ಅಂತನ್ನುವಂಥದ್ದನ್ನ ಹೈಕೋರ್ಟ್ ಒಪ್ಪ್ಯದ. ಹೈಕೋರ್ಟ್ ಹೇಳಿದ ಮೇಲೆ ಕೂಡ ಮುಖ್ಯಮಂತ್ರಿಗಳು ಇವತ್ತು ನಾನು ರಾಜೀನಾಮೆ ಕೊಡಂಗಿಲ್ಲ, ನಾನು ಯಾಕೆ ಕೊಡಬೇಕಂತ ಹೇಳ್ತಕ್ಕಂಥ ಒಂದು ಬಂಡತನವನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಕಾಂಗ್ರೆಸ್ನ ಅನೇಕ ನಾಯಕರು ಪ್ರತಿ ಸಂದರ್ಭದಲ್ಲಿ ಸಂವಿಧಾನವನ್ನ ಹಿಡ್ಕೊಂಡು ಓಡಾಡ್ತಿದ್ರಿ. ಇವತ್ತು ಸಂವಿಧಾನಕ್ಕೆ ನೀವೇನ್ ಗೌರವ ಕೊಡ್ತಾ ಇದ್ದೀರಿ? ಕಾನೂನಕ್ಕೆ ನೀವೇನ್ ಗೌರವ ಕೊಡ್ತಾ ಇದ್ದೀರಿ? ಕೋರ್ಟ್ ತೀರ್ಪು ಕೊಟ್ಟರು ಕೂಡ ರಾಜೀನಾಮೆ ಕೊಡುದಿಲ್ಲ ಅಂತನ್ನುವಂತ ಒಂದು ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದೀರಿ. ಮುಖ್ಯಮಂತ್ರಿಯವರೇ, ನಿಮ್ಗ 40 ವರ್ಷ ಸುದೀರ್ಘ ರಾಜಕೀಯ ಇತಿಹಾಸ ಅದ. ನೀವು ದಿವಂಗತ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಬಂದಂತವ್ರು, ಅವರ ಸಮಕಾಲೀನ ರಾಜಕಾರಣಿಗಳು. ನಿಮ್ಮ ಬಗ್ಗೆ ರಾಜ್ಯದಲ್ಲಿ ಒಂದು ಗೌರವ ಅದ. ಆದ್ರೆ ನಿಮ್ಮ ವರ್ತನೆ ಇವತ್ತೇನು ನಿಮ್ಮ ಸ್ವಾರ್ಥಕ್ಕ, ಇವತ್ತೇನು ಮೂಡಾದಲ್ಲಿ ನಿಮ್ಮ ಸ್ವಾರ್ಥಕ್ಕ 14 ಸೈಟ್ಗಳನ್ನ ಪಡ್ಕೊಂಡು ಸುಮಾರು 58 ಕೋಟಿ ಬೆಲೆ ಬಾಳ್ತಕ್ಕಂತ ಒಂದು ನಿವೇಶನವನ್ನು ನೀವು ಪಡ್ಕೊಂಡಿರಿ. ಅದು ಅಕ್ರಮ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕೋರ್ಟ್ ಹೇಳಿದಾಗ ಕೂಡ ನೀವು ರಾಜೀನಾಮೆ ಕೊಡಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ನಡೆ ಆಗ್ತದೆ. ಕೂಡಲೇ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ನಾವು ಆಗ್ರಹ ಪಡಿಸ್ತೀವಿ. ಹಿಂದೆ ನೀವು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಲೋಕಾಯುಕ್ತನ ಬಂದ್ ಮಾಡಿದ್ರಿ. ಅವತ್ತು ನಿಮ್ಮ ಮೇಲೆ 25 ಪ್ರಕರಣಗಳು ದಾಖಲಾಗಿದ್ದು, ಅದಕ್ಕೋಸ್ಕರ ನಿಮ್ಮ ಸ್ವಾರ್ಥಕ್ಕೆ ಲೋಕಾಯುಕ್ತ ಸಂಸ್ಥೆಯನ್ನ ಮುಚ್ಚಿರ್ತಕ್ಕಂಥ ಕೀರ್ತಿ ಅದು ನಿಮಗೆ ಸಲ್ಲಬೇಕು. ನಿಮ್ಮದು ಹಿಂದೆ ಅರ್ಕಾವತಿ ಒಳಗೂ ಕೂಡ, ಅರ್ಕಾವತಿ ಒಳಗ ರೀಡು, ಅರ್ಕಾವತಿ ಡಿ ನೋಟಿಫೈಡ್ ಒಳಗೂ ಕೂಡ ನೀವು ನೇರವಾಗಿ ಶಾಮೀಲಾಗಿದ್ದೀರಿ. ಹೀಗಾಗಿ ಭ್ರಷ್ಟಾಚಾರ ಅನ್ನುವಂಥದ್ದು ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹಾಸು ಹೊಕ್ಕಾಗದ. ಅದಕ್ಕೆ ತಕ್ಷಣವೇ ನೀವು ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕು. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಇವತ್ತು ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ನೈತಿಕತೆ ಅನ್ನುವಂಥದ್ದು ಏನಾದ್ರೂ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಪಡ್ಕೋಬೇಕಂತ ಹೇಳಿ ಇವತ್ತಿನ ಹೋರಾಟದ ಮುಖಾಂತರ ನಾನು ಆಗ್ರಹ ಪಡಿಸ್ತೇನೆ.
ಸ್ವಲ್ಪ ಹಿಂದಕ್ಕೆ ಬಂದ್ಬಿಡೋಣ, ಎಲ್ಲರಿಗೂ ಬಂದ್ಬಿಡ್ತೇವೆ. ನಾನು ಮುಂದೆ ಏನಂದ್ರೆ ಏನು ಸರ್ಕಸ್ ಆಯ್ತು ಅಲ್ಲಿಂದ. ನೋಡ್ರಿ, ನಮ್ದೆಲ್ಲ ಆರ್ಡರ್ ಆಗೈತಿ, ಎಲ್ಲರೂ ಅಲ್ಲಿ ಹೋಗ್ಬಿಟ್ಟಾರೆ. ಮನೆಯವ್ರು ಕೊಡಬೇಕಾಯ್ತು ಹಂಗೆ.
ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಎಲ್ಲರ ಬಂಧು ಭಗಿನಿಯರಿಗೆಲ್ಲರಿಗೂ ಹೃದಯಪೂರ್ವಕ ಆಗಿರ್ತಕ್ಕಂಥ ಧನ್ಯವಾದಗಳು, ವಂದನೆಗಳು.
ಸರ.
ಅಧ್ಯಕ್ಷರೇ.
ಮುಂದೆ.